ಹಸಿದ ಹೊಟ್ಟೆಗೆ ಅವಲಕ್ಕಿಯಷ್ಟು ಹಿತ ಯಾವುದೂ ಇಲ್ಲ. ಹಸಿವನ್ನು ನೀಗಿಸೋದೊಂದೇ ಅಲ್ಲ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಇವತ್ತು ಸುಲಭವಾಗಿರುವಂತಹ ಒಂದು ಅವಲಕ್ಕಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಯಾರು ಬೇಕಾದರೂ ಮಾಡ್ಬೋದಾದಂತಹ ಸೌತೆಕಾಯಿಯ ಅವಲಕ್ಕಿಯನ್ನು ನಾವಿವತ್ತು ಮಾಡೋಣ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಬನ್ನಿ ಈ ಅವಲಕ್ಕಿ ಮಾಡೋದು ಹೇಗೆ ನೋಡೋಣ. ಇದಕ್ಕೆ ನಾನು ಎಳೆಯದಾಗಿರುವಂತಹ ಒಂದು ಸೌತೆಕಾಯಿನ ತೊಗೊಂಡಿದ್ದೇನೆ. ಮುಳ್ಳು ಸೌತೆಕಾಯಿ ಯಾವ್ದು ಬೇಕಾದರೂ ತೊಗೊಳ್ಬೋದು. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ಬದಿಯನ್ನು ತೆಗೆದು ಅದರ ಕಹಿ ಭಾಗವನ್ನು ತೆಕ್ಕೋಬೇಕಾಗತ್ತೆ. ಕೆಲವೊಂದು ಸಮಯ ಸೌತೆಕಾಯಿ ಕಹಿ ಇರುತ್ತೆ, ನೋಡಿಕೊಂಡು ತೊಗೊಳ್ಳಿ. ನಂತರ ಇದನ್ನು ಸಿಪ್ಪೆ ಸಮೇತವಾಗಿ ಬೇಕಿದ್ದರೂ ನೀವು ಹೆಚ್ಚಿ ಹಾಕ್ಬೋದು. ನಾನಿಲ್ಲಿ ಎರಡು ಹೋಳನ್ನು ಮಾಡಿಕೊಂಡು ಇದರ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ, ಸ್ವಲ್ಪ ದಪ್ಪ ಇರೋದ್ರಿಂದ. ಸಿಪ್ಪೆಯನ್ನು ತೆಗೆದು ಮಧ್ಯದಲ್ಲಿರುವಂತಹ ತಿರುಳು ಸಹ ನೀವು ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು. ಆದರೆ ತಿರುಳು ಹಾಕಿದ್ರೆ ಬೇಗ ನೀರು ಒಡೆದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಭಾಗದ ತಿರುಳನ್ನು ನಾನು ಈ ರೀತಿ ತೆಗಿತಾ ಇದ್ದೇನೆ. ಇದನ್ನು ಹಾಗೆ ಬರೀ ಬಾಯಿಲಿ ತಿನ್ನಲಿಕ್ಕೆ ಸಹ ಚೆನ್ನಾಗಿರುತ್ತೆ. ಸೌತೆಕಾಯಿಯನ್ನು ಈ ರೀತಿ ಸಣ್ಣ ಹೋಳನ್ನಾಗಿ ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಇಷ್ಟು ಹೋಳನ್ನು ನಾನಿವಾಗ ಹೆಚ್ಚಿಟ್ಕೊಂಡಿದ್ದೇನೆ. ಹೆಚ್ಚಿದ ಸೌತೆಕಾಯಿ ಹೋಳನ್ನು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೊಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿಟ್ಕೊಳ್ಳೋಣ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ 1 ಚಮಚದಷ್ಟು ಎಣ್ಣೆ, 1 ಚಮಚದಷ್ಟು ಶೇಂಗಾ ಬೀಜವನ್ನು ಮೊದಲಿಗೆ ಹಾಕಿ, ಶೇಂಗಾ ಬೀಜ ಸ್ವಲ್ಪ ಹೊಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಶೇಂಗಾ ಜಾಸ್ತಿ ಬೇಕು ಅಂತಂದರೆ ನೀವಿಲ್ಲಿ ಸ್ವಲ್ಪ ಜಾಸ್ತಿಯನ್ನು ಹಾಕ್ಕೋಬೋದು. ಅವಲಕ್ಕಿ ಒಟ್ಟಿಗೆ ಶೇಂಗಾ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಹೊಂಬಣ್ಣ ಬಂದ ಮೇಲೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೇನೆ. ಉದ್ದಿನಬೇಳೆ ಮತ್ತು ಸಾಸಿವೆ ಸಹ ಸ್ವಲ್ಪ ಹೊಂಬಣ್ಣ ಬಂದು ಸಾಸಿವೆ ಸಿಡಿಯೋ ತನಕ ಇದನ್ನು ಹುರ್ಕೊಳ್ಳಿ. ನಂತರ ಇದಕ್ಕೆ ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಸೇರಿಸ್ಕೊಳ್ಳೋಣ. ನಂತರ ಖಾರಕ್ಕೆ ಹೆಚ್ಚಿರುವಂತಹ 2 ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅಂತಂದರೆ ನೀವಿಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿ ಒಗ್ಗರಣೆಯನ್ನು ಚೆನ್ನಾಗಿ ಬಾಡಿಸ್ಕೊಂಡು ನಾವೀಗ ಸೌತೆಕಾಯಿಯ ಹೋಳು ಮತ್ತು ತೆಂಗಿನಕಾಯಿ ತುರಿ ಏನು ಹಾಕ್ಕೊಂಡಿದ್ದೀವಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲಿ ನಾವು ಉಪ್ಪು ಮತ್ತು ಅವಲಕ್ಕಿಯನ್ನು ಕಡೆಯಲ್ಲಿ ಸೇರಿಸ್ಕೋಬೇಕಾಗತ್ತೆ. ಸೌತೆಕಾಯಿಯನ್ನು ಹಾಕಿರೋದ್ರಿಂದ ಉಪ್ಪು ಅವಲಕ್ಕಿಯನ್ನು ಹಾಕೋದ್ರಿಂದ ಬೇಗ ಮೆದುವಾಗ್ಬಿಡತ್ತೆ. ಹಾಗಾಗಿ ತಿನ್ನುವಂಥ ಟೈಮಲ್ಲಿ ನೀವು ಸೇರಿಸ್ಕೋಬೇಕು. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಒಂದೆರಡು ಹನಿಯಷ್ಟು ನಿಂಬೆಹಣ್ಣಿನ ರಸವನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅವಲಕ್ಕಿಯನ್ನು ಸೇರಿಸ್ಕೋಬೇಕು. ಮೊದಲಿಗೆ ನೀವು ಅವಲಕ್ಕಿಯನ್ನು ಹಾಕಿ ಇಟ್ಬಿಟ್ರೆ ಅವಲಕ್ಕಿ ತೆಳು ಅವಲಕ್ಕಿ ಆಗಿರೋದ್ರಿಂದ ತುಂಬ ಮೆದುವಾಗ್ಬಿಡುತ್ತೆ, ತಿನ್ನೋದಕ್ಕೆ ಅಷ್ಟು ರುಚಿಯಾಗಿ ಇರೋದಿಲ್ಲ. ನಾನೀಗ ಉಪ್ಪು ಮತ್ತು ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಈ ರೀತಿ ಕಲಸಿ ಇಟ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಪೇಪರ್ ಅವಲಕ್ಕಿ ಅಥವಾ ತೆಳು ಅವಲಕ್ಕಿ ಇದನ್ನು 2 ಕಪ್ಪಿನಷ್ಟು ತೊಗೊಂಡಿದ್ದೇನೆ.
ಇದನ್ನು ಚೆನ್ನಾಗಿ ಈಗ ಕಲಿಸ್ತಾ ಇದ್ದೇನೆ. ಕಲಸಿದ ತಕ್ಷಣ ಇದನ್ನು ನೀವು ಬಡಿಸಬೇಕಾಗತ್ತೆ. ಸ್ವಲ್ಪ ಸಮಯ ಬಿಟ್ಟರೆ ತುಂಬ ಮೆದುವಾಗ್ಬಿಡತ್ತೆ, ತಿನ್ನಲಿಕ್ಕೆ ಅಷ್ಟು ರುಚಿಯಾಗಿ ಇರೋದಿಲ್ಲ. ಚೆನ್ನಾಗಿ ಮಸಾಲೆ ಮತ್ತು ಸೌತೆಕಾಯಿ ಎಲ್ಲದು ಹಿಡಿಯೋ ತನಕ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ನಾನು ಈರುಳ್ಳಿಯನ್ನು ಸೇರಿಸಿಲ್ಲ, ಸೌತೆಕಾಯಿಯ ಪರಿಮಳನೇ ಚೆನ್ನಾಗಿರುತ್ತೆ ಅಂತ. ನಿಮಗೆ ಈರುಳ್ಳಿ ಇಷ್ಟ ಆಗುತ್ತೆ ಅಂದರೆ ಹಸಿ ಈರುಳ್ಳಿಯನ್ನು ಹಾಕ್ಕೋಬೋದು. ಇದಕ್ಕೊಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಸಹ ನಾನು ಸೇರಿಸ್ತಾ ಇದ್ದೇನೆ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನಿಲ್ಲಿ ಸಕ್ಕರೆಯನ್ನು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಸೌತೆಕಾಯಿ ಅವಲಕ್ಕಿ ತಯಾರಾಗುತ್ತೆ. ಕೇವಲ ಒಂದು 10 ನಿಮಿಷದಲ್ಲಿ ಆಗುವಂತಹ ತಿಂಡಿ ಇದು. ಸಂಜೆ ಕಾಫಿ ಕುಡಿಯುವಾಗ, ಟೀ ಕುಡಿಯುವಾಗ ಅಥವಾ ಶಾಲೆಯಿಂದ ಬಂದಂಥ ಮಕ್ಕಳಿಗೆ ಹಸಿವಾದಾಗ ಕೊಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.